ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇದು ಮಾರನೇ ದಿನದ ಮುಹೂರ್ತದ ದಿನದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಬೇಗ ನಾಲ್ಕು ಗಂಟೆಗೆ ಶಾಸ್ತ್ರ ಎಲ್ಲ ಮುಗಿಸಿ ಎಲ್ಲ ಇದು ಮಾಡಿ ಸರಿ ಬ್ಯಾಕ್ ಟು ಬ್ಯಾಕ್ ಹಂಗೇನೆ ರೆಡಿ ಆಗ್ತಾಯಿದ್ದೀವಿ. ಸೊ ಇದು ನನ್ನ ಮಾರ್ನಿಂಗ್ ಮುಹೂರ್ತದ ಲುಕ್ ಆಗಿರುತ್ತೆ. ಬೆಳಗ್ಗೆ ಬಂದು ನನ್ನ ಮುಹೂರ್ತ ಸ್ಯಾರಿ ನಾನು ಉಟ್ಟಿದ್ದೆ, because ತುಂಬ ವರ್ಷಗಳಾಗಿತ್ತು ಅದು ಉಟ್ಟು. ನನ್ನ ಲುಕ್ ಬಂದು ಈ ರೀತಿ ಇತ್ತು. ಬೆಳಗ್ಗೆನೂ ಅಷ್ಟೇ ತುಂಬಾ ಚೆನ್ನಾಗಿ ಮೇಕಪ್ ಅಂತೂ ತುಂಬ ಸಖತ್ತಾಗಿ ಮಾಡಿದರು ಅಂತ ನಾನು ನೈಟ್ ಹೇಳಿದ್ನಲ್ಲ, ಅದೇ ರೀತಿಯೇ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಇಲ್ಲಿ ಬಂದು ಹುಡುಗನಿಗೆ ಅಂದರೆ ಬಾಸಿಂಗ ಎಲ್ಲ ಕಟ್ಟಿ ಎಲ್ಲ ಶಾಸ್ತ್ರ ಮಾಡಿಸ್ತಾಯಿದ್ರು. ಮತ್ತು ಇಲ್ಲಿ ಪೂಜೆ ಮಾಡಿ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡಬೇಕಾಗಿತ್ತು. ಕಾಶಿ ಯಾತ್ರೆಗೆ ಎಲ್ಲದಕ್ಕೂ ರೆಡಿ ಮಾಡ್ತಾಯಿದ್ರು. ಇಲ್ಲಿ ಆ ಶಾಸ್ತ್ರ ಮುಗಿಸೋದಕ್ಕೆ ಇಲ್ಲಿ ಎಲ್ಲನೂ ಹುಡುಗಂಗೆ ರೆಡಿ ಮಾಡ್ತಾಯಿದ್ರು. ಮತ್ತು ಇಲ್ಲಿ ಬಂದು ಅಂದರೆ ಇಲ್ಲಿ ಟೆಂಪಲ್ ಇದೆ, ಅಲ್ಲಿ ಚೌಟ್ರಿ ಒಳಗಡೆನೇ ಟೆಂಪಲ್ ಇದೆ. ಸೊ ಅಲ್ಲಿ ಒಂದು ಸ್ವಲ್ಪ ಅಂದರೆ ಬೆಳಗ್ಗೆ ಹುಡುಗಿಗೆ ಗೌರಿ ಪೂಜೆ ಆಗೋಷ್ಟೊತ್ತಿಗೆ ಇಲ್ಲಿ ಪೂಜೆ ನಡೀತಾ ಇತ್ತು. Because ಅಲ್ಲಿ ಗೌರಿ ಪೂಜೆ ಮಾಡಬೇಕಾದ್ರೆ ಅಲ್ಲಿ ನಾನು ವೀಡಿಯೋ ಕವರ್ ಮಾಡ್ಕೊಳಕ್ಕಾಗಿಲ್ಲ. Because ಇಲ್ಲಿ ಬಂದು ನಾನು ಪೆಟ್ಟಿ ಹೊತ್ತಿದ್ದೆ. ಇಲ್ಲಿ ಹುಡುಗನ ಕಡೆಯಿಂದ ಅವರು ಯಾ ಅದೇ ಹೇಳ್ದಂಗೆನೇ ಅವರು ಈ ಶಾಸ್ತ್ರನ ಯಾವುದನ್ನೂ ಗೊತ್ತಿಲ್ಲದಿರೋ ಕಾರಣ ಹುಡುಗ ಕಡೆಯಿಂದ ನಾನು ಪೆಟ್ಟಿ ಹೊರಬೇಕಾಗಿತ್ತು. ಸೊ ಅದಕ್ಕಾಗಿ ಪೆಟ್ಟಿ ಹೊತ್ತಿದ್ದೆ. ಸೊ ಅಲ್ಲಿ ನಾನು ವೀಡಿಯೋ ಕವರ್ ಮಾಡ್ಕೊಳಕ್ಕಾಗಲಿಲ್ಲ. ಮತ್ತು ಅಲ್ಲಿಂದ ಎಲ್ಲ ಶಾಸ್ತ್ರ ಗೌರಿ ಪೂಜೆ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ಇಲ್ಲಿ ಬಂದು ಮುಹೂರ್ತಮ್ಗೆ ಎಲ್ಲನೂ ಸಿದ್ಧತೆಗಳು ಮಾಡ್ಕೊತಾ ಇದ್ದರು. ಅಂದರೆ ತಾಳಿ ಕಟ್ಸೋದಕ್ಕೆ ಎಲ್ಲನೂ ಇಲ್ಲಿ ಶಾಸ್ತ್ರನ ಮಾಡ್ತಾಯಿದ್ರು. ಇದು ನನ್ನ ಮಗಳು ತೆಗ್ದಿರೋ ವೀಡಿಯೋ ಇದು. Because ನಾನಲ್ಲಿ ಬ್ಯುಸಿ ಇದ್ದಿರೋದ್ರಿಂದ ಅವಳು ವೀಡಿಯೋ ಮಾಡ್ಕೊಂಡ್ಳು ಇದನ್ನು. ಮತ್ತು ನನ್ನ ಮಗಳಿಗೂ ಅಷ್ಟೇನೆ ಮೇಕಪ್ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಬೆಳಗ್ಗೆ ಬಂದು ಅವಳು ಲಂಗ ಬ್ಲೌಸ್ ವೇರ್ ಮಾಡಿದ್ಲು. ಸಿಂಪಲಾಗಿ ಮೇಕಪ್ಪು, ಆ ಬಾಫ್ ಕಟ್ಟಲ್ಲೇನೆ ಸ್ವಲ್ಪ ಬಂಚ್ ಥರ ಹಾಕಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಮೇಕಪ್ ಅವಳಿಗೆ. ಅಂದರೆ ಈ ಫಂಕ್ಷನಲ್ಲಿ ಏನಪ್ಪ ಒಂದು ಬೇಜಾರು ಅಂತಂದರೆ ನನ್ನ ದೊಡ್ಡ ಮಗಳು ಮಿಸ್ಸಿಂಗು, ಅದೊಂದೇ ಬೇಜಾರನ್ನ ನಮಗೆ ತುಂಬಾ ಮಿಸ್ ಮಾಡ್ಕೊಂಡ್ವಿ ಅವಳನ್ನ. ಈವನ್ ಅಕ್ಕ ಕೂಡ ಕೇಳಿದ್ರು, ಎಲ್ಲರಿಗೂ ಮಿಸ್ಸಿಂಗ್ ಅನ್ನಿಸ್ತಾಯಿತ್ತು.
ಇಲ್ಲಿ ಬ ಮಿಸ್ಸಿಂಗ್ ಅನಿಸ್ತಾ ಇತ್ತು. ಇಲ್ಲಿ ಬಂದು ಈಗ ತಾಳಿ ಕಟ್ಸೋದಕ್ಕೆ ಎಲ್ಲ ಶಾಸ್ತ್ರ ಮಾಡಿಸ್ತಾ ಇದ್ದಾರೆ. ಅಂದರೆ ಹೇಳಿದ್ನಲ್ಲ, ಇವರು ಪೂಜೆಗಳಂತೂ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಗೌರಿ ಪೂಜೆಯಿಂದ ಹಿಡಿದು ಮತ್ತು ತಾಳಿ ಕಟ್ಟಿಸಿ ಎಲ್ಲ ಶಾಸ್ತ್ರ ಮುಗಿಸೋವರೆಗೂ ತುಂಬ ಚೆನ್ನಾಗಿಯೇ ಮಾಡಿಕೊಟ್ರು. ಮತ್ತು ನಾವು ಹುಡುಗಿನ ಮನೆ ತುಂಬಿಸ್ಕೊಳೋದು ಇಲ್ಲೇ ಮುಗಿಸ್ಕೊಂಡ್ವಿ. Because ಯಾಕೆ ಅಂತಂದರೆ ಅಲ್ಲಿ ಅವರು ಕೂರ್ಗ್ ಹೋಗಬೇಕಾಗಿತ್ತು, ಅಲ್ಲಿ ಕೂರ್ಗ್ ಸ್ಟೈಲಲ್ಲಿ ಅವ್ರ ಮದುವೆ ಮಾಡಬೇಕಾಗಿತ್ತು ಅಲ್ಲಿವರೆಗೂ. ಸೊ ಅವ್ರ ಕಡೆ ಪದ್ಧತಿ ಇಲ್ವಂತೆ ಮನೆಗೆ ಹೋಗೋದು. ಅದಕ್ಕಾಗಿಯೇ ಏನು ಮಾಡಿದ್ವಿ, ಇಲ್ಲಿ ಎಲ್ಲ ಪೂ ಅಂದರೆ ತಾಳಿಗೆಲ್ಲ ಕಟ್ಸಿದಾದಮೇಲೆ ಲಾಸ್ಟಲ್ಲಿ ಇಲ್ಲಿ ಚೌಟ್ರಿಲೇನೆ ಹುಡುಗನ ರೂಮಲ್ಲಿ ಹುಡುಗಿನ ಮನೆ ತುಂಬಿಸ್ಕೊಂಡಿದ್ದು. ಸೊ ಆ ಪ್ರೊಸೀಜರ್ನ ಇಲ್ಲೇ ಮುಗಿಸಿದ್ರು. ನೆಕ್ಸ್ಟ್ ನಿಮಗೆ ಅಪ್ಕಮಿಂಗ್ ವೀಡಿಯೋಸಲ್ಲಿ ಕೂರ್ಗ್ ಮದುವೆದು ವೀಡಿಯೋಸ್ ಬರ್ತಾ ಹೋಗುತ್ತೆ ನಿಮಗೆ. ಅದು ಅವ್ರ ಕಡೆದು ಆದಮೇಲೆ ಅವರಲ್ಲಿ ಮನೆ ತುಂಬಿಸ್ಕೊಂಡಿದ್ದು. ಸೊ ಇವಾಗ ಇಲ್ಲಿ ತಾಳಿ ಪೂಜೆ ಎಲ್ಲ ಮಾಡಿಸಿ ಎಲ್ಲ ಮಾಡಿ ಇಲ್ಲಿ ತಾಳಿ ಪೂಜೆ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಕಂಕಣ ಕಟ್ಟಿಸಿ ಎಲ್ಲ ಮಾಡಿ ತಾಳಿ ಕಟ್ಸೋಕೆ ಇಲ್ಲಿ ಎಲ್ಲ ಪೂಜೆಗಳು ಮಾಡ್ತಾ ಇದ್ದಾರೆ.
ಈ ಮೂಮೆಂಟ್ ಅಂತೂ ಯಾರಿಗೇ ಆದರೂ ಹೆಣ್ಮಕ್ಳಿಗೆ ಕಣ್ಣಲ್ಲಿ ನೀರು ತುಂಬ್ಕೊಳುತ್ತೆ. Because this is the ಏನು ಹೇಳ್ತಾರೆ, ತುಂಬ ಮನಸ್ಸು ಭಾರವಾದ ಅಂಥ ಕ್ಷಣ ಇದು. ಗೊತ್ತು ನಾವು ಮದುವೆ ಆಗಿ ಇನ್ನೊಬ್ಬರ ಮನೆಗೆ ಹೋಗ್ತಿದ್ದೀವಿ ಅಂತಲೂ ಗೊತ್ತು, ಇದಾಗಲೇಬೇಕು ಅಂತಲೂ ಗೊತ್ತು. ಬಟ್ ಆದರೆ ರಿಸೆಪ್ಷನ್ ದಿವಸನೂ ಏನೂ ಅನಿಸೋದಿಲ್ಲ. ಇಲ್ಲಿ ಕೂತಾಗಂತೂ ಮದುವೆ ಮುಹೂರ್ತ ಟೈಮಲ್ಲಿ ಇಲ್ಲಿ ಕೂತಾಗ ತಾಳಿ ಪೂಜೆ ಮಾಡಬೇಕಾದ್ರೆ ಮತ್ತು ತಾಳಿ ಕಟ್ಟಬೇಕಾದ್ರಂತೂ ತುಂಬಾ ದುಃಖ ಆಗುತ್ತೆ ಹೆಣ್ಮಕ್ಳಿಗೆ. ಯೂಶ್ವಲಿ ಎಲ್ಲರಿಗೂ ಅದಾಗುತ್ತೆ ಅಂತ ಅಂದ್ಕೊತೀನಿ. Because ಆ ಇದನ್ನು ಏನು ಫೀಲ್ ಮಾಡ್ತಾರೆ ಅದು ಅವ್ರಿಗೆ ಗೊತ್ತಿರುತ್ತೆ. ನಾನು ಆ ಇವ್ರಿಗೂ ಅಷ್ಟೇನೆ ಪಾಪ ತುಂಬಾ ಅತ್ಬಿಟ್ಲು. ನಾವಂತೂ ಸಮಾಧಾನ ಮಾಡಿ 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 ಒಂಥರ ನಮಗೇನೆ ಅಳು ಬರೋಕ್ಕೆ ಸ್ಟಾರ್ಟ್ ಆಗೋಯಿತು, ಅಷ್ಟು ದುಃಖ ಆಗೋಗಿತ್ತು. Because ಏನಕ್ಕೆ ಅಂತಂದರೆ ಇಲ್ಲಿ ಬಾಗಿನ ಕೊಡಿಸೋ ಶಾಸ್ತ್ರನ ಮಾಡಿಸಿದ್ರು. Because ಏನದು ಗೌರಿ ಅಂದರೆ ನನಗದು ಕರೆಕ್ಟಾಗಿ ಗೊತ್ತಿಲ್ಲ. ತವ್ರ ಮನೆಗೂ ಬಾಗಿನ ಕೊಡಬೇಕಿತ್ತು ಇವರು. ಬಿಕ್ ಏನಕ್ಕೆ ಅಂತಂದರೆ ಈಗ ಮದುವೆ ಆಗಿ ಬೇರೆ ಮನೆಗೆ ಹೋಗಿದ್ದಾರೆ, ಈಗ ಅವರು ಬಂದು ತವ್ರ ಮನೆಗೆ ಬಾಗಿನ ಕೊಡಬೇಕು. ಸೊ ಆ ಟೈಮ್ ಅಂತೂ, ಆ ಮೂಮೆಂಟ್ ಅಂತೂ ನಿಜವಾಗ್ಲೂ ತುಂಬಾ ದುಃಖ ಆಯಿತು. Because ಒಂದು ಹೆಣ್ಣು ಮಗಳು ಬಂದು ತವ್ರ ಮನೆಗೆ ಬಾಗಿನ ಕೊಡಬೇಕಾದಾಗ ಆ ಮನೆಗೆ ನಾನು ಸಂಬಂಧಪಟ್ಟಿಲ್ಲ ಇನ್ಮೇಲೆ, ಆ ಮನೆ ಜಸ್ಟ್ ನನ್ನ ಮನೆಯಾಗಿ ಉಳಿದಿಲ್ಲ, ತವ್ರ ಮನೆ ಅಂತ ಅಂದಾಗ ತುಂಬಾ ದುಃಖ ಆಗುತ್ತೆ. ಹೇಳ್ತಿದ್ದೀನಲ್ಲ, ಅಷ್ಟು ಅಂದರೆ ತುಂಬಾ ದುಃಖ ಆಯಿತು. ಮತ್ತು ಇಲ್ಲಿ ಬಂದು ಧಾರೆ ಮಾಡಿಸ್ತಾ ಇದ್ದಾರೆ. ಏನಕ್ಕೆ ಸಾರಿ ಹಾಂ ಏನಕ್ಕೆ ಅಂತಂದರೆ ಇದು ಎಲ್ಲರೂ ಮಾಡೋ ಅಂಥದ್ದಲ್ಲ ಆ್ಯಕ್ಚುಲಿ. ಇಲ್ಲಿ ಬಂದು ಮೇನು ಹುಡುಗ ಅಪ್ಪ ಅಮ್ಮ, ಹುಡುಗಿಯವ್ರ ಅಪ್ಪ ಅಮ್ಮ, ಮತ್ತು ಅವರ ಸೋದರ ಮಾವ, ಅತ್ತೆ, ಆ ಹುಡುಗಿ ಕಡೆಯವರು ಏನಾಗಿದ್ದಾರೆ ಮತ್ತು ಹುಡುಗನ ಕಡೆಯವ್ರು ಏನಾಗಿದ್ದಾರೆ ಅಷ್ಟು ಮಾತ್ರ ಮಾಡಬೇಕಂತೆ. ನೋಡಿ, ನಾನು ಹೇಳ್ದಂಗೆನೇ ತುಂಬಾ ಅಳ್ತಾ ಇದ್ದಾಳೆ. Because actually ನನಗೆ ತಡೆಯೋಕ್ಕಾಗಲಿಲ್ಲ, ಅಷ್ಟು ನನಗೇನೇ ದುಃಖ ಆಗ್ತಾಯಿತ್ತು. ತುಂಬಾ ಮನಸ್ಸಿಗೆ ಬೇಜಾರಾಗ್ತಾಯಿತ್ತು ಈ ಮೂಮೆಂಟ್ ಅಂತೂ. ಅಂದರೆ ಖುಷಿಯಾದೋಗಿ ಎಂಜಾಯ್ ಮಾಡಬೇಕಾ, ಮಗು ಮದುವೆ ಆಗ್ತಾಯಿದೆ ಅಂತ, ಅಥವಾ ಈ ಮೂಮೆಂಟ್ನ ಹೆಂಗೆ ಅಂತಲೇ ನನಗೆ ಗೊತ್ತಾಗ್ತಾ ಇರಲಿಲ್ಲ. ನನಗೆ ಅವಳು ಅಳೋದು ನೋಡಿ ಆ್ಯಕ್ಚುಲಿ ನಮಗೂ ಅಳು ಬರ್ತಾಯಿತ್ತು. ನಮಗೆ ತುಂಬಾ ಕಂಟ್ರೋಲ್ ಮಾಡ್ಕೊಂಡ್ವಿ. ಹೇಳ್ತಿದ್ದೀನಲ್ಲ, ಇದು ಎಲ್ಲರಿಗೂ ಅಷ್ಟೇನೆ, ಎಲ್ಲ ಹೆಣ್ಣು ಮಕ್ಳಿಗೂ ಈ ಮೂಮೆಂಟು ತುಂಬಾ ದುಃಖ ತರುವಂಥ ಮೂಮೆಂಟು.
ಸರಿ, ಸ್ವಲ್ಪ ಈ ಕಡೆ ಇಟ್ಕೊಳ್ಳಿ. ಆಯ್ತು, ಸಾಕು. ಕೈ ಮೇಲೆ ಎತ್ತಿ, ಕೈ ಮೇಲೆ ಎತ್ತಿ.
ತಾಳಿ ಕಟ್ಸಿದ ಶಾಸ್ತ್ರ ಎಲ್ಲ ಮುಗಿಸಿದ ಮೇಲೆ ನೆಕ್ಸ್ಟ್ ಇಲ್ಲಿ ಪಾ ಸಪ್ತಪದಿಗೆ ಇಲ್ಲೆಲ್ಲ ಆ್ಯಕ್ಚುಲಿ ರೆಡಿ ಮಾಡಿದರು, ತುಂಬಾ ಚೆನ್ನಾಗಿ ರೆಡಿ ಮಾಡಿದರು. ಇಲ್ಲಿ ಶ ಸಪ್ತಪದಿನ ಸಪ್ತಪದಿ ತುಳಿಸ್ತಾ ಇದ್ದಾರೆ. ಇಲ್ಲಿ ಒಂದೊಂದಕ್ಕೂ ಒಂದೊಂದು ಹೆಜ್ಜೆಗೂ ಒಂದೊಂದು ಅರ್ಥ ಇದೆ. ಅದನ್ನಂತೂ ತುಂಬ ಚೆನ್ನಾಗಿ ಮಂತ್ರಗಳಲ್ಲಿ ಹೇಳಿ ತುಂಬ ಚೆನ್ನಾಗಿ ನಮಗೆ ಇದನ್ನು ಮಾಡಿಕೊಟ್ರು ಅವರು. ಆ್ಯಕ್ಚುಲಿ ನಾವು ಮದುವೆ ಆದಾಗ ಇದೆಲ್ಲ ಇರಲೇ ಇರಲಿಲ್ಲ. ನಾನು ಲಾಸ್ಟ್ ಮದುವೆಗೆ ಹೋದಾಗೂ ನಾನು ಹೇಳಿದ್ದೆ, ಆ್ಯಕ್ಚುಲಿ ನಾವು ಮದುವೆ ಆದಾಗ ಇರಬೇಕಿತ್ತು ಅಂತ. ನನಗೆ ತುಂಬಾ ಆಸೆ, ಅಂದರೆ ಬೇರೆಯವ್ರ ಮದುವೆಯಲ್ಲಿ ನೋಡಿದಾಗೆಲ್ಲನೂ ತುಂಬಾ ಆಸೆ ಆಗುತ್ತೆ, ಓ ನಮ್ಮ ಮದುವೆಯಲ್ಲೂ ಇದು ಇರಬೇಕಿತ್ತಪ್ಪ ಅಂತ ಅಂದ್ಬಿಟ್ಟು. ಬಟ್ ಎಲ್ಲೋ ಒಂಥರ ಲೈಟಾಗಿ ಮಿಸ್ಸಿಂಗ್ ಅಂತ ಅನಿಸುತ್ತೆ. ಎಲ್ಲನೂ ಚೆನ್ನಾಗಿ ಆಗಿತ್ತು, ಬಟ್ ಇದೊಂದು ಇಲ್ಲಿ ಇರಲಿಲ್ವಲ್ಲ ಅನ್ನೋದೊಂದು ಬೇಜಾರು ಮಾತ್ರ ಇದೆ. ಯಾಕೆ ಅಂತಂದರೆ ನನಗೆ ಯಾ ಇದು ನೋಡಿದಾಗೆಲ್ಲ ಎಲ್ಲರ ಮದುವೆಲೂ ಈಗ ಇದೊಂದು ಟ್ರೆಂಡಿಂಗ್ ಥರ ಆಗೋಗ್ಬಿಟ್ಟಿದೆ. ಎಲ್ಲರ ಮದುವೆಲೂ ನೋಡಿದಾಗ ನನಗೆ ಪರ್ಸ್ನಲಿ ನನಗೆ ತುಂಬ ಆಸೆ ಇತ್ತು. ನಮ್ಮ ಮದುವೆಲೂ ಇದು ಇದ್ದಿದ್ದರೆ ಚೆನ್ನಾಗಿರ್ತಾಯಿತ್ತು, ಸಪ್ತಪದಿ ತುಳಿಸ್ಬೇಕಿತ್ತು ಅಂತ ನಾನು ಅಂದ್ಕೊಂಡಿದ್ದೆ. ನಾನು ಸಪ್ತಪದಿ ತುಳಿಸ್ತಾರೆ ಅಂತ, ಬಟ್ ಅವಾಗ ಅವ್ರದ್ರಲ್ಲಿ ಇರಲಿ ಅಂದರೆ ಅವಾಗ ಅವ್ರು ಮಾಡಿಸ್ಲಿಲ್ಲ. ಸೊ ಅದಕ್ಕಾಗಿ ಆ ಆಸೆ ಎಲ್ಲೋ ಹಂಗೆ ಉಳ್ಕೊಂಡಿದೆ ನನಗೆ. ಇಲ್ಲಿ ನೆಕ್ಸ್ಟು ಅಲ್ಲಿಂದ ಬರ್ತಿದ್ದಂಗೆನೇ ಇಲ್ಲಿ ಅಶ್ವಿನಿ ನಕ್ಷತ್ರ ತೋರ್ಸೋದಕ್ಕೆ ಅಂತ ಅಂದ್ಬಿಟ್ಟು ಈಚೆ ಕರ್ಕೊಂಬಂದಿದ್ದಾರೆ. ಇಲ್ಲಿ ಆ ಶಾಸ್ತ್ರ ಮಾಡ್ತಾ ಇದ್ದಾರೆ.
ಕಾಣಿಸ್ತಾ ಇದೆ ಅಂದ್ರೆ ಊಟ ಇಲ್ಲ ಅಂತಂದ್ರೆ ಊಟ ಇಲ್ಲ. ಏ ಹೂ ಅನ್ಬೇಕು, ಕಾಣಿಸ್ತಿಲ್ಲ ಅನ್ಬಾರ್ದು. ಏ ಯಾಮಿನಿ, ಕಾಣಿಸ್ತಿದ್ರು ಹೂ ಅನ್ಬೇಕು. ಹೂ ಅನ್ನು.
ಇಲ್ಲಿ ಹತ್ರ ಇರೋದೇ ಸಾಕು, ದೂರ ಬೇಡ.
ಕಾಣಿಸ್ತಿಲ್ಲ ಅನ್ಬಾರ್ದು, ಕಾಣಿಸ್ತಿದ್ರು ಹೂ ಅನ್ಬೇಕು.
ಐಶ್ವರ್ಯ
ಹಾಗೆ ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ಳಿ. ಹೇಳಿ, ಮುತ್ತು ಕಂಡೆ, ಅವಳ ಕಂಡೆ, ಮುತ್ತಿನಂತ ಯಾರನ್ನು ಕಂಡ್ರಿ?
ಮುತ್ತಿನಂತ ಯಾರನ್ ಸಾರಿ
ಯಾಮಿನಿ. ಹೇಳ್ಬೇಕು. ಅದೇ ಹೇಳಿಲ್ಲ ಅಂದ್ರೆ
ಸಾರಿ ಸರ್, ರಿಪೀಟ್.
ಹೇಳ್ಕೊಡಲ್ಲ ಯಾರು, ನೀವೇ ಹೇಳ್ಬೇಕು ಇವಾಗ. ಮುತ್ತು ಕಂಡೆ, ಹಾ, ಅವಳ ಕಂಡೆ, ಮುತ್ತಿನಂತ ಯಾರನ್ನ?
ಮುತ್ತುಗಡ್ಡೆ, ಅವಲಗಡ್ಡೆ, ಮುತ್ತಿನಂತ ಇಲ್ಲ, ಯಾಮಿನಿನ ಕಂಡೆ.
ಐಶ್ವರ್ಯನ? ಮುತ್ತು ಕಂಡೆ, ಅವಳ ಕಂಡೆ, ಮುತ್ತಿನಂತ ಯಾರು? ಯಾರನ್ನ?
ಈಗ ಇಲ್ಲಿ ಎಲ್ಲ ಮುಗಿಸ್ಕೊಂಡು ಅಂದರೆ ಒಳಗಡೆ ಬೇರೆ ಶಾಸ್ತ್ರ ಇದೆ, ಸೊ ಅದಕ್ಕಾಗಿಯೇ ಮುಗಿಸೋದಕ್ಕೆ ಅಂತಲೇ ಇದು ಮಾಡ್ತಾಯಿದ್ದಾರೆ. ಇಲ್ಲಿ ಬಂತು ಅಶ್ವಿನಿ ನಕ್ಷತ್ರ ಎಲ್ಲ ತೋರಿಸಿದಾಯಿತು. ಇದನ್ನು ಲಾಸ್ಟ್ ಇದು. ನೆಕ್ಸ್ಟ್ ಫೋಟೋ ಸೆಷನ್ಸ್ ಅವ್ರಿಗೆ ಫೋಟೋಸ್ ಕರೀತಾ ಇದ್ದಾರೆ. Because ಬೆಳಗ್ಗೆಯಿಂದ ಅವ್ರದ್ದು ಫೋಟೋ ಸೆಷನ್ಸ್ ಮಾಡೋಕ್ಕಾಗಲಿಲ್ಲ, ಬೆಳಗ್ಗೆ ಬೇಗ ಮುಹೂರ್ತ ಇರೋದ್ರಿಂದ ಅವ್ರದ್ದು ಫೋಟೋಸ್ ತಗೊಳಕ್ಕಾಗಲಿಲ್ಲ. ಸೊ ಸ್ವಲ್ಪ ಫೋಟೋಸ್ ತೊಗೊತೀವಿ ಅಂತ ಫೋಟೋಗ್ರಾಫರ್ಸ್ ಕೇಳ್ತಾಯಿದ್ರು. ಸೊ ನಮ್ಮನ್ನೆಲ್ಲ ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಅಂತಂದರು. ಆ್ಯಕ್ಚುಲಿ ಸ್ವಲ್ಪ ಹೊತ್ತು ಅಂದರೆ ನಾನು ಕಳಶ ಹೊರಬೇಕಿತ್ತು. ಸೊ ನಾನು ಕಳಶ ಹೊತ್ಕೊಂಡಿದ್ದೆ. ಅದು ತುಂಬಾ ವೆಯ್ಟ್ ಇತ್ತು. ಆ್ಯಕ್ಚುಲಿ ನನಗೆ ಅಂದ್ಕೊಂಡಿರಲಿಲ್ಲ ಕಳಶ ಅದು ವೆಯ್ಟ್ ಇರುತ್ತೆ ಅಂತ ಅಂದ್ಬಿಟ್ಟು. ಏನೋ ಆರಾಮಾಗಿ ತೊಗೊಬೋದು ಅಂತ ಅಂದ್ಕೊಂಡೆ. ಬಟ್ ಸೀರಿಯಸ್ಲಿ ನನಗದು ತಗೋ ಎತ್ಕೊಂಡಾಗೆ ಗೊತ್ತಾಗಿದ್ದು ಅದು ಕೂಡ ವೆಯ್ಟ್ ಇದೆ ಕಳಶ ಅಂತ ಅಂದ್ಬಿಟ್ಟು. ಮುಕ್ಕಾಲೆ ಮಣೆ ಮೇಲೆ ಆ ತಟ್ಟೆ ಏನಿದೆ ಇಡ್ತಾರೆ, ಅದೇ ಸಖತ್ತು ಭಾರ ಅಂತ ಅನ್ನಿಸ್ತಾ ಇತ್ತು. ಒಟ್ಟಿನಲ್ಲಿ ಅಂದರೆ ಫಂಕ್ಷನ್ ಅಂತೂ ಅಂದರೆ ಮದುವೆ ಅಂತೂ ತುಂಬ ಚೆನ್ನಾಗಿ ಆಯಿತು. ಇದು ಬಂದು ಲಾಸ್ಟು ಅದೇ ಏನು ಉಂಗುರ ಎಲ್ಲ ಹಾಕಿ ಹುಡ್ಕಕ್ಕೆ ಹೇಳ್ತಾರೆ, ಇದನ್ನು ಜಸ್ಟ್ ಫಾರ್ ಫನ್ ಇದು ಮಾಡಿಸ್ತಾಯಿದ್ರು. ಇದೆಲ್ಲ ಆಗ್ತಿದ್ದಂಗೆ ಲಾಸ್ಟ್ ನಾನು ಹೇಳಿದ್ನಲ್ಲ ಮನೆ ತುಂಬಿಸೋ ಶಾಸ್ತ್ರ ಅಂತ ಅಂದ್ಬಿಟ್ಟು, ಅದು ಇಲ್ಲಿ ಹುಡುಗವ್ರ ರೂಮಲ್ಲೇ ಮಾಡಿದ್ರು. ಅದೇ ಅಲ್ಲಿ ಕೂರ್ಗಿಗೆ ಅವರು ಕರ್ಕೊಂಡು ಹೋಗೋದಿಲ್ಲ, ಅಂದರೆ ಅಲ್ಲಿ ಮನೆ ತುಂಬಿಸ್ಕೊಳೋದಿಲ್ಲ. Because ಅವ್ರ ಸೈಡ್ ಮದುವೆ ಆದಮೇಲೆ ಅವ್ರು ಒಟ್ಟಿಗೆ ಮನೆ ತುಂಬಿಸ್ಕೊತಾರೆ. ಸೊ ಅದಕ್ಕಾಗಿಯೇ ಇಲ್ಲಿ ಹುಡುಗನ ರೂಮಲ್ಲೇನೆ ಆ ಶಾಸ್ತ್ರ ಮುಗಿಸಿದ್ರು. ಅಲ್ಲಿ ನಾನು ವೀಡಿಯೋಸ್ನ ಮಾಡ್ಕೊಳಕ್ಕಾಗಿಲ್ಲ, because ಅದಂತೂ ನಿಜವಾಗ್ಲೂ ಆ ಮೂಮೆಂಟ್ ಅಂತೂ ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗಲೂ ಇಲ್ಲ. ಆ ಮೂಮೆಂಟಲ್ಲಿ ನಾನು ಅಲ್ಲಿ ಇರಲೂ ಇರಲಿಲ್ಲ. ಅಳೋದು ಅಂದರೆ ಅದು ಆ ನೋವು ಇದೆಯಲ್ಲ, ತಂದೆ ತಾಯಿಗಾಗಿರ್ಬೋದು ಅಥವಾ ಮಗಳಿಗಾಗಿರ್ಬೋದು. ಇಲ್ಲಿ ಬಂದು ಮಗಳು ಇನ್ನು ಮುಂದೆ ನಮ್ಮ ಮನೇಲಿ ಇರೋದಿಲ್ಲ ಅಂದರೆ ನಾವು ಬೇರೆ ಇಷ್ಟು ವರ್ಷ ಸಾಕಿ ಬೆಳೆಸಿ ಎಲ್ಲ ಮಾಡಿ ಬೇರೆಯವ್ರಿಗೆ ಕೊಡ್ತಾಯಿದ್ದೀವಿ ಅನ್ನೋ ತಂದೆ ತಾಯಿಗೆ ನೋವು. ಇನ್ನೊಂದು ಇಲ್ಲಿ ಹೆತ್ತ ಅಪ್ಪ ಅಮ್ಮನ ಬಿಟ್ಟು ಬೇರೆಯವ್ರ ಮನೆಗೆ ಹೋಗ್ತಾಯಿದ್ದೀವಿ ಅನ್ನೋದು ಇನ್ನೊಂದು ಬಂದು ಮಗಳಿಗೆ ನೋವು. ಅದಂತೂ ಮತ್ತು ಮನೆ ತುಂಬಿಸ್ಕೊಡೋ ಶಾಸ್ತ್ರ ಅಂತೂ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಹೇಳಿದ್ನಲ್ಲ, ಅವ್ರ ಪೂಜೆಗಳಲ್ಲಿ ಒಂದು ಮಾತಿಲ್ಲ, ಅಷ್ಟು ಚೆನ್ನಾಗಿ ನಡೆಸ್ಕೊಟ್ರು. ನಾನು ಇದನ್ನು ಎಲ್ಲೂ ನೋಡಿರಲಿಲ್ಲ ಬಿಡಿ. ಸೇಮ್ ಬ್ರಾಹ್ಮಿನ್ಸಲ್ಲಿ ಹೇಗೆ ಮಾಡ್ತಾರೆ ಅದೇ ಥರನೇ ಮಾಡಿಕೊಟ್ರು. ಮತ್ತು ಇವಾಗ ಅದೆಲ್ಲ ಮುಗಿಸಿ ಇಲ್ಲಿ ಬಂದು ಲಾಸ್ಟ್ ಫೈನಲಾಗಿ ಹೊಸಿಗೆ ಹಾಕ್ತಾರೆ ನೋಡಿ, ಅದನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ಲಾಸ್ಟ್ ಅಂದರೆ ತವರು ಮನೆ ಕಡೆಯಿಂದ, ಸಾರಿ ಅತ್ತೆ ಮನೆ ಕಡೆಯಿಂದ ಏನೋ ಹೊಸಿಗೆ ಹಾಕ್ಬೇಕಂತಲ್ಲ, ಸೊ ಅದು ಅವ್ರ ಕಡೆ ಪದ್ಧತಿ ಇಲ್ಲ, ನಮ್ಮ ಕಡೆ ಅದು ಇದೆ ಅದು. ಸೊ ಅದನ್ನು ನಾವೇ ಮುಗಿಸ್ಕೊಡ್ತಾ ಇದ್ದೀವಿ. ಈವನ್ ಅವರು ಕೂಡ ಮಾಡಿದ್ರು. ಅವ್ರು ಬಂದು ಹುಡುಗವ್ರ ಅಪ್ಪ ಅಮ್ಮ ಇದ್ದರು. ಸೊ ಅವ್ರ ಹುಡುಗವ್ರ ಅಪ್ಪ ಅಮ್ಮ ಮಗ ಕೂಡ ಅದನ್ನು ಮಾಡಿದ್ರು. ಅವರಿಗೆ ನಾವು ಹೇಳ್ಕೊಡ್ತಾ ಅಂದರೆ ಇವ್ರು ಹೇಳ್ಕೊಡ್ತಾಯಿದ್ರು. ಸೊ ಅವರು ಅದನ್ನು ಮಾಡಿದ್ರು. ಅವರಿಗೆ ಇಲ್ಲಿನ ಶಾಸ್ತ್ರಗಳು ಅವರಿಗೆ ಅಷ್ಟಾಗಿ ಗೊತ್ತಿಲ್ಲದಿರೋದ್ರಿಂದ ಪಾಪ ಅವರೆಲ್ಲ ನೋಡಿಕೊಂಡು ಅದೇ ಥರನೇ ಎಲ್ಲ ಶಾಸ್ತ್ರಗಳು ಎಲ್ಲ ಮುಗಿಸ್ಕೊಟ್ಟು ಎಲ್ಲನೂ ಮಾಡಿಕೊಟ್ರು. ಅದೇ ಹೇಳ್ದಂಗೆನೇ ತುಂಬ ಚೆನ್ನಾಗಿ ನಡೀತು ಮದುವೆ ಎಲ್ಲನೂ. ತುಂಬ ಒಂಥರ ಈಸಿ ಗೋಯಿಂಗ್ ಅಂತ ಅನ್ನಿಸ್ತು. ಯಾವುದೇ ಥರದ ಟೆನ್ಷನ್ ಇಲ್ದಿರ, ಯಾವುದೇ ಥರದ ಇದಿಲ್ದಿರ ತುಂಬ ಚೆನ್ನಾಗಿ ಈಸಿ ಗೋಯಿಂಗಾಗಾಯಿತು. ಮತ್ತು ಈವನ್ ಫುಡ್ಡು ಅಷ್ಟೇನೆ ತುಂಬ ಚೆನ್ನಾಗಿತ್ತು ಫುಡ್ಡು ಕೂಡ. ನಾನು ಹೇಳ್ದಂಗೆನೇ ಚಪ್ಪರ ಹಾಕ್ದಾಗಿಂದ ಬಳೆ ಶಾಸ್ತ್ರದಿಂದ ಹಿಡಿದು ಬಳೆ ಶಾಸ್ತ್ರ, ಮತ್ತು ನೈಟ್ ಅವತ್ತು ಬಳೆ ಶಾಸ್ತ್ರ ದಿವಸ ನೈಟ್ ಬಟ್ಟೆ ಇಡೋ ಟೈಮಲ್ಲಿ, ಈವನ್ ಮತ್ತು ನೆಕ್ಸ್ಟ್ ಬಂದು ಮೆಹಂದಿ ಶಾಸ್ತ್ರ, ಮತ್ತು ಇದು what is this ರಿಸೆಪ್ಷನಲ್ಲಿ, ಮತ್ತು ಮುಹೂರ್ತಮಲ್ಲಿ, ಮತ್ತು ಸ್ಟಾರ್ಟರ್ಸ್ ಆಗಿರ್ಬೋದು ಅಷ್ಟೇ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದರು. ಮತ್ತು ಫುಡ್ಡು ಅಷ್ಟೇನೆ ತುಂಬ ಚೆನ್ನಾಗಿತ್ತು. ನಾನು ಹೇಳ್ದಂಗೆ ಇದು ಲಾಸ್ಟಲ್ಲಿ ಈವನ್ ಇದು ಕೂಡ ಅತ್ತೆ ಮಾಮ ಕೂಡ ಮಾಡಬೇಕಿತ್ತಂತೆ ಈ ಶಾಸ್ತ್ರನ. ಸೊ ಅದಕ್ಕಾಗಿ ಈ ಶಾಸ್ತ್ರನ ಈವನ್ ನಾವು ಕೂಡ ಇದು ಮಾಡ್ತಾಯಿದ್ದೀವಿ ಲಾಸ್ಟ್ ಇದು. ಇದಾದಮೇಲೆ ನೆಕ್ಸ್ಟು ಮನೆಗೆ ಹೋಗೋದು ಅಂದರೆ ಚೌಟ್ರಿ ಖಾಲಿ ಮಾಡಿಕೊಂಡು ಮನೆಗೆ ಹೋಗಬೇಕಿತ್ತು. ಡೈರೆಕ್ಟಾಗಿ ಹುಡುಗಿನ ಹುಡುಗಿ ಮನೆಗೆ ಕರ್ಕೊಂಡು ಹೋಗಿ ಅಲ್ಲೇ ಮನೆ ತುಂಬಿಸ್ಕೊಂಡಿದ್ದು. ಈವನ್ ಹುಡುಗ ಕೂಡ ಹುಡುಗಿ ಮನೆಗೆ ಬಂದು ಸ್ವಲ್ಪ ಹೊತ್ತು ಇದ್ದು ಸ್ವಲ್ಪ ಒಂದು ಲೋಟ ಹಾಲು ಕುಡಿದು ಮತ್ತೆ ಅವ್ರ ಮನೆಗೆ ಹೋದ್ರು ಅವರು. ಆಮೇಲೆ ನಾ ಹೇಳ್ದಂಗೆನೇ ಈ ಶಾಸ್ತ್ರ ಎಲ್ಲ ಮುಗಿಸಿದ ಮೇಲೆ, ಅಂದರೆ ಅವ್ರ ಕಡೆಯೂ ಮದುವೆ ಆದಮೇಲೆ ಅವ್ರ ಮನೆಗೆ ತುಂಬಿಸ್ಕೊತಾರೆ. ಸೊ ಇದು ಲಾಸ್ಟ್ ಫೈನಲ್ಲಾಗಿ ಹುಡುಗಿ ಮನೇಲಿ ಮನೆ ತುಂಬಿಸ್ಕೊಳೋ ಶಾಸ್ತ್ರ ಮಾಡಿದ್ದಿದ್ದು. ಓಕೆ ಫ್ರೆಂಡ್ಸ್, ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. Thank you, thanks for watching. ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ನ ನಾನು ಮಾಡೋಕ್ಕೆ ಸಾಧ್ಯ ಆಗುತ್ತೆ. Thank you, stay tune for the next videos. Bye bye.